Hi ಎಲ್ಲ ನಮಸ್ತೆ friends, welcome back to my YouTube channel. ಇವತ್ತಿನ ದಿನ ನನ್ನ ಮಕ್ಕಳ ಬರ್ತಡೇ ಇತ್ತು. ಪಾರ್ಟ್ ಟೂ ಆಗಿರುತ್ತೆ. ಪಾರ್ಟ್ ಒನ್ ನೋಡಿದರೆ ಗೊತ್ತಿರತ್ತೆ ನಿಮಗೆ. ಯಾರೆಲ್ಲ ನೋಡಿಲ್ಲ ಅಂದರೆ ವಿಸಿಟ್ ಮಾಡಿ. ಎಲ್ಲ ಬೇಗನೆ ರೆಡಿ ಮಾಡೋಣ, ಮತ್ತೆ ರೆಡಿ ಆಗೋಕ್ಕೆ ಕಷ್ಟ ಆಗುತ್ತೆ, ದೇವಸ್ಥಾನ ಎಲ್ಲ ಹೋಗ್ಬೇಕು ಅಂದ್ಬಿಟ್ಟು ನಾನು ಈ ಥರ ಪ್ಲ್ಯಾನ್ ಮಾಡಿದೆ. ಬಟ್ ಮಕ್ಕಳು ಇಟ್ಕೊಂಡು ಆಗಲಿಲ್ಲ, ಮತ್ತೆ ಎಲ್ಲ ಪ್ಯಾಕಪ್ ಮಾಡಿಬಿಟ್ಟೆ. ಮಧ್ಯಾಹ್ನ ಅಷ್ಟೊತ್ತಿಗೆ ಅಡುಗೆ ಕೂಡ ಸ್ವಲ್ಪ ರೆಡಿ ಮಾಡಿಬಿಟ್ಟಿದ್ದೆ, ಹಾಗಾಗಿ ರೆಡಿ ಮಾಡೋಣ ಅಂತ ಹೋದೆ, ಅವರು ಇದು ಮಾಡಲಿಲ್ಲ. ನೋಡಿ, ಸಾಂಬಾರು, ರೈಸು, ಬೆಳಗ್ಗೆ ದೋಸೆ ಮಾಡಿದ್ನಲ್ವ, ಹಾಗಾಗಿ ಇದು ಹಾಲು ಹೋಳಿಗೆ ಅಂತ ಮಾಡ್ತಾರೆ, ಅದಕ್ಕೆ ರೆಡಿ ಮಾಡಿ ನಾನು ಆ್ಯಕ್ಚುಲಿ ಪಾಕ ಎಲ್ಲ ಇಟ್ಬಿಟ್ಟು ಹೋಗಿದ್ದೆ. ನಮ್ಮಮ್ಮ ಬರೋಷ್ಟೊತ್ತಿಗೆ ಅದು ರೆಡಿ ರುಬ್ಬಕ್ಕೆ ಕೂಡ ಇಟ್ಬಿಟ್ಟು ಹೋಗಿದ್ದೀನಿ, ಅವ್ರು ಹಾಕಿ ರುಬ್ಬಿಟ್ಟು ಇಟ್ಬಿಟ್ಟಿದ್ರು. ಸರಿ, ಇನ್ನೇನು ಮಾಡೋಕ್ಕಾಗತ್ತೆ, ಸರಿ ಬಿಡಿ ಅಮ್ಮ ಅಂತೇಳಿ ಸೈಲೆಂಟ್ ಆದೆ. ಇವಾಗ ಹಿಟ್ಟು ಮಾ ಕಲಸೋದಕ್ಕೆ ಅಂತ ಬಂದೆ. ಇಲ್ಲಿ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸಾರಿ ಡಿಸ್ಟರ್ಬ್ ಆಗ್ತಾಯಿದ್ರೆ, ಸ್ವಲ್ಪ ಜೋರಾಗೆ ಮಾತಾಡ್ತಾ ಇದ್ದೀನಿ ಕೇಳಿಸ್ಲಿ ಅಂದ್ಬಿಟ್ಟು. ಅವರೇನೋ ಸ್ವಲ್ಪ ಸೌಂಡ್ ಜಾಸ್ತಿ ಇದೆ, ಹಾಗಾಗಿ ಬೇಗ ಬೇಗ ಸ್ವಲ್ಪ ಫಾಸ್ಟ್ ಮೂವಿಂಗೇ ಇಟ್ಟಿದ್ದೀನಿ. ನೋಡಿದ್ರೆ ನಿಮಗೆ ಬೋರ್ ಆಗಿಬಿಡತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ಹಾಕಿ ಕಲಿಸ್ಕೊತಾ ಇದ್ದೀನಿ. ರೆಸಿಪಿ ತೋರ್ಸೋಣ ಅಂದ್ಕೊಂಡಿದ್ದೆ, ಬಟ್ ಅರ್ಧಂಬರ್ಧ ಆಯಿತಲ್ವ, ಹಾಗಾಗಿ ಸುಮ್ಮನೆ ಆಗಿಬಿಟ್ಟೆ. ಬಟ್ ಈ ಕ್ಲಿಪ್ಪಿಂಗ್ ಮೊದಲೇ ತೊಗೊಂಡಿದ್ದು ತೊಗೊಂಡಿದ್ನಲ್ವ, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಕಲ್ಸಿದ್ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಅಮ್ಮ ಕೂಡ ಸ್ನಾನ ಮಾಡ್ಕೊಂಬರಕ್ಕೆ ಕಳಿಸಿದ್ನಲ್ವ, ಅವ್ರು ಸ್ನಾನ ಮಾಡ್ಕೊಂಡು ಬಂದರು. ಅಮ್ಮ ನೋಡಿ ಹೋಗಿದ್ದಾಳೆ ಇವಾಗ. ಹೋದರೆ ಮಾತ್ರ ಎಲ್ಲ ಎಳ್ದಾಕಿ ಬರ್ತಾರೆ. ನಾನು ಆ ರೀತಿ ಪೂಜೆ ಮಾಡಿರಲಿಲ್ಲ, ರೆಡಿ ಮಾಡಿಬಿಟ್ಟೆ ಬಂದಿದ್ದೆ, ಮಧ್ಯಾಹ್ನ ಆಗಿತ್ತು ಅಂದ್ಬಿಟ್ಟು. ನಮ್ಮಮ್ಮ ಬಂದು ನನ್ನ ಮಗನಿಗೆ ಹೇಳ್ತಾಯಿದ್ರು, ಯಾವ ಪ್ಯಾಂಟ್ ಸಿಗತ್ತೆ ಅದನ್ನು ಹಾಕೋತಾನೆ, ಅಮ್ಮದದು ತಂದಿದ್ದು ಅವನು ಹಾಕ್ಕೊಂಡ್ಬಿಟ್ಟಿದ್ದ, ಚಿಕ್ಕದಾಗ್ತಾಯಿದೆ. ಹಾಗಾಗಿ ಈಗ ಪೂರಿ ಕರಿಯೋದಕ್ಕೆ ಅಂದ್ಬಿಟ್ಟು ಎಣ್ಣೆ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ತುಂಬ ಮಿಸಿ ಮಿಸಿನೇ ಆಗಿಬಿಟ್ಟಿತ್ತು ಅಡುಗೆ ಮನೆ. ಬೆಳಗ್ಗೆನೇ ಬೇಗ ಬೇಗ ಮಾಡಬೇಕಾಗಿತ್ತಲ್ವ, ಹಾಗಾಗಿ ನಾನು ಬೆಳಗ್ಗೆನೇ ಎದ್ದು ಸ್ವಲ್ಪ ಎದ್ದೇಳೋದು ಲೇಟಾಯಿತು. ಗೊತ್ತು, ಲಾಸ್ಟ್ ವ್ಲಾಗಲ್ಲಿ ನಾನು ಆ್ಯಕ್ಚುಲಿ ತಿಳಿಸಿದ್ದೆ. ತುಂಬ ಲೇಟು ಅಲ್ಲ, ತುಂಬ ಬೇಗನೂ ಅಲ್ಲ, ಆ ಥರ ಎದ್ದು ಎದ್ದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡಿದ್ರೂ ಮುಗಿಲಿಲ್ಲ. ಬಟ್ ಮಧ್ಯಾಹ್ನ ಮೇಲೆ ಸ್ವಲ್ಪ ಫ್ರೀ ಆದ್ರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳ್ಬಿಟ್ಟು ಎಲ್ಲ ಮಾಡಿದ್ರೆ ನೋಡಿದ್ರೆ ಆಗಲಿಲ್ಲ. ಸರಿ ಬಿಡು ಅಂತ ಹೇಳ್ಬಿಟ್ಟು ಸಾಯಂಕಾಲ ಹೋದರೆ ಆಯಿತು ಅಂತ ಅಂದ್ಕೊಂಡ್ವಿ. ಪೂರಿ ನಾನು ಅರಿತಾ ಇದ್ದೆ, ಆ್ಯಕ್ಚುಲಿ ಮೆತ್ತಗೆ ಬಂದ್ಬಿಟ್ಟು ಇದಕ್ಕೆ ಗಟ್ಟಿ ಇರಬೇಕು ಸ್ವಲ್ಪ, ಮೆತ್ತಗೆ ಅರಿಬಾರ್ದು, ಯಾಕಂದರೆ ಅದು ಮೆತ್ತಗಾಗತ್ತಲ್ವ, ಹಾಗಾಗಿ.
ಬ ಮಧ್ಯಾಹ್ನಕ್ಕೆ ಸಪ್ರೇಟ್ ಎತ್ತಿಟ್ಬಿಡಿ. ನೋಡಿ, ಮೆತ್ತಗಾಗಿದೆ ನಾನು ಮಾಡಿದ್ದು, ಹಾಕ್ತಾಯಿದ್ದೀನಿ. ಇದು ಮಧ್ಯಾಹ್ನಕ್ಕೆ ಸಪ್ರೇಟ್ ಇಡಿ, ನೈಟಿಗೆ ಸಪ್ರೇಟ್ ಇಡಿ ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿದ್ವಿ. ಈಗ ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಈ ಪೂಜೆ ಚ ಕ್ಲೀನ್ ಚೆನ್ನಾಗಿ ಮಾಡಿದ್ನಂತ ಕಮೆಂಟ್ ಮಾಡಿ. ನೋಡಿ, ಡೆಕೋರೇಷನ್ ಬಂದು ಈ ಥರ ಇತ್ತು. ನಾನು ಇದನ್ನು ಹೂವು ತೊಗೊಂಡು ಬಂದಿದ್ದೆ, ಅದನ್ನು ಆ ಕಡೆ ಈ ಕಡೆ ಇಡೋಣ ಅಂತ ಎಲ್ಲ ಎಳ್ದೆಳ್ದು ಬಿಸಾಕ್ತಾಯಿದ್ರು. ನನ್ನ ಮಕ್ಕಳು ಮಾತ್ರ ಹಿಡ್ಸ್ಕೊಂಡು ಹೋಗ್ಬಿಟ್ಟಿದ್ದಾಳೆ ಒಂದನ್ನು. ಏನು ಮಾಡೋಕ್ಕಾಗತ್ತೆ ಮಕ್ಕಳಂದ್ಮೇಲೆ ಹೀಗೇನೆ. ಡೆಕೋರೇಷನ್ ಹೇಗಿತ್ತು ಅಂತ ಹೇಳಿ. ಬಟ್ ನಾನು ಎಲ್ ಶೇಪ್ ಮಾಡೋಕ್ಕೆ ಹೋಗ್ಬೇ ಮಾಡಬೇಕಿತ್ತು, ಬಟ್ ಅಲ್ಲೆಲ್ಲ ಮಳೆ ಡಬಲ್ ಟೇಪ್ ಅಂಟಿಸಿ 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 ಸಾಕಾಯಿತು. ಈಗ ಅಷ್ಟು ನಿಂತಿದ್ದೆ ಪುಣ್ಯ ಅಂತ ಹೇಳಬೇಕು. ಯಾಕಂದರೆ ತುಂಬ ಪೇಷಸ್ ಆಗಿದ್ದಿದ್ರು ಮಾಡ್ಬೋದಿತ್ತು. ಬಟ್ ಇತ್ತು, ಬಟ್ ಬಲೂನ್ ದಪ್ಪ ದಪ್ಪ ಊದ್ಬಿಟ್ವೋ ಏನೋ, ನನಗೆ ಐಡಿಯಾ ಇದ್ದ ಇರಲಿಲ್ಲ. ಈ ರೀತಿ ಇತ್ತು. ಹೇಗಿದೆ ಡೆಕೋರೇಷನ್ ಅಂತ ತಿಳಿಸಿ. ಈ ರೆಡ್ ಕಲರು ಮತ್ತು ಎಲ್ಲ ಮಂಜುಗೆ ತಂದಂಥದ್ದು, ರೆಡ್ ಕಲರ್ ಹ್ಯಾಪಿ ಬರ್ಡೇ ಇದೆಯಲ್ಲ ಅದು. ಬ್ಲ್ಯಾಕ್ ಬಂದು ಇವಾಗ ಬುಕ್ಕಿಂಗ್ ಮಾಡಿದ್ದಲ್ಲ, ಅದರಿಂದ ಬಂದದ್ದು. ಎಲ್ಲ ಮಿಸ್ ಆಗಿತ್ತು, ಎಲ್ಲ ಇಟ್ಟಿದ್ವಿ. ನೋಡಿ, ಈ ರೀತಿ ರೆಡಿಯಾಗಿದ್ದೆ. ನನ್ನಮ್ಮ ಬಂದು ನೋಡಿ, ಅವ್ರ ಮನೆ ಹತ್ರ ಆ ಥರ ಒಬ್ರು ಯಾರೋ ಎಕ್ಸಸೈಸ್ ಮಾಡ್ಕೊಂಡು ಓಡಾಡ್ತಾರಂತೆ, ನೀನು ಆ ಥರ ಮಾಡು ಕರಗ್ತೀಯ ಅಂತ, ಸಣ್ಣ ಆಗ್ತೀಯ ಅಂತ ಹೇಳಿದ್ರು. ಆ್ಯಕ್ಚುಲಿ ಒಂದಿನ ಮಾಡ್ತೀನಿ, ಎರಡು ದಿನ ಮಾಡ್ತೀನಿ, ಮೂರನೇ ದಿನಕ್ಕೆ ಫ್ಲಾಪು. ಯಾಕಂದರೆ ಮಕ್ಕಳನ್ನ ಇಟ್ಕೊಂಡು ಆಗಲ್ಲ, ಯಾರೊಬ್ಬರು ಇರಬೇಕು ನೋಡೋಕ್ಕೆ. ಅಮ್ಮಗೆ ಇದು ತಂದಂಥದ್ದು ಗಿಫ್ಟ್ ನೋಡಿದ್ರಲ್ವ ಹಳೆ ವ್ಲಾಗಲ್ಲಿ. ಅವರಿಗೆ ಆರತಿ ಮಾಡಿಬಿಟ್ಟು ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇದು ಮಾಡ್ತಾಯಿದ್ದೀನಿ. ಈ ರೀತಿ ಇತ್ತು ಬರ್ಡೇ ದಿನ. ನಾನು ಅಕ್ಷತೆ ಕೂಡ ರೆಡಿ ಮಾಡ್ತಾಯಿದ್ದೀನಿ, ಹಾಕ್ಬಿಟ್ಟು ಇದು ಮಾಡಬೇಕಲ್ವ ಅಂತೇಳಿ ಹಣೆಗೆಲ್ಲ ಇಟ್ಬಿಟ್ಟು ಮಾಡೋದಕ್ಕೆ ಬೇಕು ಅಂದ್ಬಿಟ್ಟು ಸ್ವಲ್ಪ ಕುಂಕುಮ ಇಟ್ಕೊಂಡಿದ್ದೀನಿ. ಕುಂಕುಮ ಮತ್ತು ಇಡೋಕ್ಕೆ ಬೇಕಲ್ಲ, ಹಣೆಗೆ ಇಟ್ಬಿಟ್ಟು ಅಕ್ಷತೆ ಹಾಕೋಣ ಅಂದ್ಬಿಟ್ಟು. ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರು ಇಲ್ಲಿಲ್ಲ, ಬಟ್ ಆದರೂ ನಾನು ನನಗೆ ಹೇಗೆ ಬೇಕು ನನಗೆ ಇಷ್ಟದ ಪ್ರಕಾರ ನಾನು ಮಾಡಿದ್ದೀನಿ.
ಇಲ್ಲಿ ಆ್ಯಕ್ಚುಲಿ ಕರೆಯೋಕ್ಕೆ ಅಂತ ಅಷ್ಟು ಮನೆಗಳೇ ಇರಲಿಲ್ಲ. ಇನ್ನೊಬ್ಬರಿಗೆ ಹೇಳಿದ್ದು, ಅವರು ಮುಂಚೆನೇ ಹೇಳಬೇಕಲ್ವ ಒಂದಿನ ಮುಂಚೆ ಅಂತ ಹೇಳಿದರು. ಅವ್ರು ದೂರ ಇದ್ದಾರೆ, ಕಾಲ್ ಮಾಡಿ ಹೇಳಿದೆ. ಬಟ್ ಇಲ್ಲಿ ಪಕ್ಕದಲ್ಲಿರೋರಿಗೆ ಅವ್ರು ಇರಲಿಲ್ಲ ಆ್ಯಕ್ಚುಲಿ. ನಾಲ್ಕು ಮನೆಯವರು, ಇಲ್ಲ ಸಾರಿ, ಮೂರು ಮನೆಯವ್ರು ಇರಲಿಲ್ಲ. ಇನ್ನಿಬ್ಬರಿದ್ರು, ಒಬ್ಬರು ಪರಿಚಯ ಇಲ್ಲ. ಇನ್ನೊಬ್ರಿಗೆ ಹೇಳ್ದೆ, ಅವರು ಕೂಡ ಬರಲಿಲ್ಲ. ಓಕೆ, ನಾನೇ ಮಾಡೋಣ ಅಂದ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ. ನನ್ನಮ್ಮಗೆ ಹೇಳ್ತಾ ಇದ್ದೆ ಫೋಟೋ ತೆಗೀರಿ ಅಂತ. ಬಟ್ ಲಾಸ್ಟ್ ಟೈಮ್ ಎಲ್ಲೋ ಹೋದಾಗ ತೆಗ್ದಿದ್ರು, ಬ್ಲರ್ ಬ್ಲರ್. ಈ ಸಲಿನೂ ಹಾಗೆ ಮಾಡಿದ್ದಾರೆ ಆ್ಯಕ್ಚುಲಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀಟಾಗಿ ತೆಗೀರಿ, ಹೋದ್ಸಲ ಎಲ್ಲ ತೆಗ್ದಿದ್ದು ಚೆನ್ನಾಗೇ ಇರಲಿಲ್ಲ ಅಂತ. ಅವ್ರು ತೆಗೆದ್ಬಿಡ್ತಾರೆ, ಶೇಕ್ ಮಾಡ್ತಾರೆ, ಅದು ಬ್ಲರ್ ಆಗಿಬಿಡುತ್ತೆ. ನಾನು ಆರತಿ ಎಲ್ಲ ಮಾಡಿಬಿಟ್ಟು ಇದು ಮಾಡ್ತಾಯಿದ್ದೀನಿ.